ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಎರಡನೇ ದಿನದ ವಿಷಯ ದಾನ. ಈ ದಾನ ಮನಸ್ಸು ಬಂದಾಗಲೇ ಮಾಡಿಬಿಡಬೇಕು. ಏಕೆಂದರೆ ಮತ್ತೆ ನಂತರದಲ್ಲಿ ಮಾಡುತ್ತೇನೆಂದರೆ ಮನಸ್ಸು ಮತ್ತೆ ಬದಲಾಗಲು ಸಾಧ್ಯವಿರುತ್ತದೆ. ನಮ್ಮ ಚಲನಚಿತ್ರ ನಟರಾಗಿರ್ತಕ್ಕಂಥ ಹೆಸರಾಂತ ಕಲಾವಿದರಾಗಿರ್ತಕ್ಕಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಅದೆಷ್ಟೋ ದಾನಗಳನ್ನು ಮಾಡಿ ಇವತ್ತು ಅದೆಷ್ಟೋ ಅಭಿಮಾನಿಗಳಿಗೆ ದೇವರಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ದೃಷ್ಟಾಂತ, ಕರ್ಣನು ಒಂದು ದಿನ ಕ್ಷೌರ ಮಾಡಿಸಿಕೊಳ್ಳಲು ಕುಳಿತಾಗ ಓರ್ವ ಭಿಕ್ಷುಕನು ಬಂದು ಭಿಕ್ಷೆಯನ್ನು ಬೇಡುತ್ತಾನೆ. ಅವನ ಒಂದು ಕಷ್ಟವನ್ನು ನೋಡಿ ಕರ್ಣನು ಇನ್ನೇನು ಕ್ಷೌರ ಮುಗಿಯಲು ಬಂದಿರುತ್ತದೆ. ಆ ಎಡಗಡೆ ಇಟ್ಟಿರ್ತಕ್ಕಂಥ ಬಂಗಾರದ ಬಟ್ಟಲು ಹಾಗೆ ಎಡಗೈಯಿಂದನೇ ಆ ಭಿಕ್ಷುಕನಿಗೆ ಕೊಟ್ಟು ಕಳಿಸುತ್ತಾನೆ. ಮುಂದೆ ಕುಳಿತಕ್ಕಂಥ ಕ್ಷೌರಿಕ ಕೇಳುತ್ತಾನೆ, ಅಲ್ಲ ರೀ, ಭಿಕ್ಷೆ ಮಾಡೋದು ಕೊಡೋದು ಕೊಟ್ಟಿದ್ದೀರಾ, ಎಡಗೈಲೇ ಏಕೆ ಕೊಟ್ಟಿರಿ, ಬಲಗೈಲೇ ಕೊಟ್ಟಿದ್ದರೆ ಇನ್ನೂ ನಿಮಗೆ ಒಳಿತಾದೀತು ಅಂತ ಹೇಳಿದಾಗ, ನೋಡು ಕ್ಷೌರಿಕ, ಈ ಒಂದು ಮನಸ್ಸು ಹೇಗಿದೆ ಅಂತಂದರೆ ಎಡಗೈಯಿಂದ ಬಲಗೈ ಬರುವಷ್ಟರಲ್ಲಿ ಮತ್ತೆ ಬದಲಾಗಿ ಬಿಡುತ್ತದೆ. ಹಾಗಾಗಿ ನನ್ನ ಮನಸ್ಸು ಬಂತು, ಹಾಗಾಗಿ ನಾನು ಕೊಟ್ಟು ಬಿಟ್ಟೆ ಅಂಥೇಳಿ. ಹೀಗಾಗಿ ನಮಗೂ ಕೂಡ ಯಾವುದಾದ್ರೂ ಒಂದು ಸೇವೆಗಳನ್ನು ಮಾಡುವುದಾಗಲಿ ಅಥವಾ ದಾನಗಳನ್ನು ಕೊಡುವುದಾಗಲಿ ಮನಸ್ಸು ಬಂದಾಗಲೇ ಅದನ್ನು ತಕ್ಷಣವೇ ಮಾಡಿಬಿಡಬೇಕು. ಏಕಂತನ್ನಂದರೆ ಈ ಜೀವನವೂ ಶಾಶ್ವತವಲ್ಲ, ನಾವು ಮತ್ತೆ ನಾಳೆ ಮಾಡುತ್ತೇನೆಂದರೆ ಯಾವ ಗ್ಯಾರಂಟಿನೂ ಇರುವುದಿಲ್ಲ. ಹಾಗಾಗಿ ಒಂದಿಷ್ಟು ಒಳ್ಳೆಯದನ್ನು ಮಾಡಿ, ದಾನ ಧರ್ಮಾದಿಗಳನ್ನು ಮಾಡಿ. ವಿಶೇಷವಾಗಿ ಶ್ರಾವಣ ಮಾಸ, ಈ ಶ್ರಾವಣ ಮಾಸದಲ್ಲಿ ಬಹುತೇಕ ಜನರು ತುಂಬ ಒಳಿತು ಕೆಲಸಗಳನ್ನು ಮಾಡುತ್ತಿರುತ್ತಾರೆ. ಅಂಥ ದಾನ ಪುಣ್ಯಾದಿಗಳನ್ನು ನಾವು ಗಳಿಸಿಕೊಳ್ಳುತ್ತಾ ಒಂದು ಸನ್ಮಾರ್ಗದಲ್ಲಿ ಬದುಕುವ. ಮತ್ತೆ ನಾಳೆ ಭೇಟಿಯಾಗುತ್ತೇನೆ. ಸರ್ವರಿಗೂ ನಮಸ್ಕಾರ.